ಸರ್, ಅದು ಫೈಲ್ ಕೊಡ್ತಾರೆ ಸರ್. ಸರ್, ಪರಿಸ್ಥಿತಿ ಈಗ ಬೇಸಿಗೆ ಚಾಲು ಆಯ್ತು. ಈಗ ಮಾರ್ಚ್ ಎಕ್ಸಾಮು ಇಪ್ಪತ್ತೊಂದರಿಂದ ಚಾಲು ಆಯ್ತು. ಚಾಲು ಇದ್ದರೂ ಕೂಡ ಸ್ಟೋರ್ನಲ್ಲಿ ಟಿ ಸಿ ಇದಾವೆ ಇಪ್ಪತ್ತೈದರ ಅರವತ್ತ್ಮೂರು ನೂರು ಟಿ ಸಿ ಸ್ಟೋರ್ನಲ್ಲಿ ಇದ್ದರೂ ಕೂಡ ನಮ್ಮಲ್ಲಿ ವಿಭಾಗ ಮಾಡಿದ್ರೆ ಎರಡು ಡಿವಿಷನ್ ಮಾಡಿ ಅಲ್ಲಿ ಎಲ್ಲ ಸುರ್ಪುರ್ ಒಂದು ಮಾಡಿದ್ರು ಸುರ್ಪುರ್.
ಮತ್ತೆ ಮಾಡಿಸ್ಕೊಡ್ತೀನಿ.
ಸರ್, ಇಲ್ಲ ಅವ್ರನ್ನ ಅಲ್ಲಿಂದ ಎತ್ತಾಗಡೆ ಆಗ ಆಗ್ಬೇಕು ಸರ್. ಅದು ಏನು ಕ್ರಮ ಕೈಗೊಂಡ್ರೆ ನಾನು ನಿಮ್ಮ ಜೊತೆಗೆ ಇರ್ತೀವಿ, ಕಾನೂನು ಬಿಟ್ಟು ಹೋಗಲ್ಲ ಸರ್. ಸುಸುಳಿ ಅವ್ರ ಅವ್ರ ಹೆಸರು ಕರಿತೀನಿ ಬರ್ದಿದ್ದೀನಿ ನಾನು. ಅವ್ರ ನಮ್ಮ
ಆಮೇಲೆ ಈಗ ಆಗಲೇ ಎದಕ್ಕೆ ಕರ್ದಿದ್ದಂದ್ರೆ.
ತೊಂದರೆ ಆದ್ರೂ ನೋಡಿಲ್ಲ ನಾನು. ಟಿ ಸಿ ಹದಿನೈದು ದಿವಸಲಿಂತ ಒದ್ದಾಡಿದ್ದಾರೆ. ಎಲ್ಲಿದೆ? ಹದಿನೈದು ದಿವಸಲಿಂದ ಫೋನ್ ಮಾಡಿದ್ರೆ ಅದಿಲ್ಲ, ಟಿ ಸಿ ಇದ್ದಿಲ್ಲ ಅಂದ್ರಿಲ್ಲ. ಎಕ್ಸಾಮ್ ಇದ್ರೆ ಕತ್ಲ ಮನೆ ನೋಡ್ಬೇಕು. ಆರು ಟಿ ಒನ್ ಅವರ್ ಅರ್ಧ ಗಂಟೆ ಸುದ್ದಿ.
K B J E K B J ಇಗೆ ಸಹ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡೋಂಗಿಲ್ಲ. ಹೋದ್ರೆ ನಮಗೆ ಕಿವ್ಯಾಗ ಹಾಕ್ಯಂಗಿಲ್ಲ. ದಳ್ಳಾಳಿಯು ಯಾರ್ಯಾರು ದಳ್ಳಾಳಿ ಮಾಡ್ತಾರೆ ಅವರಿಗೆ ಕಿವ್ಯಾಗ ಹಾಕ್ಯಂದು ಅವ್ರಿಗೆ ಬರಿ ಅಂತೇಳಿಗೇಸಿ ಅವ್ರಿಗೆ ಕೆಲಸ ಮಾಡಿ ಕೊಡ್ತಾರೆ. ನಮಗೇನು ಕೆಲಸ ಇಲ್ಲ ರೈತರಿಗೆ. ಅದಕ್ಕಾಗಿ ಸೆ ನಾವು ಇಪ್ಪತ್ನಾಲ್ಕು ಗಂಟೆದಾಗೆ ನಮಗೆ ಟಿ ಸಿ ಬರಂಗೆ ಮಾಡಿ ಕೊಡಬೇಕು. ಅಂದ್ರೆ ಇಲ್ಲ ಬರಲ್ಲ ಅಂತಂದ್ರೆ ನಾವು ರಸ್ತೆಗೆ ನಿಂತು ಹೋರಾಟ ಮಾಡ್ಬೇಕಾಗ್ತದೆ. ಉಮೇಶನ್ನು ಮುಂದೆ ಇಟ್ಕೊಂಡು ಹೋರಾಟ ಮಾಡ್ಬೇಕಾದ ಎಚ್ಚರಿಕೆ.
ನಿಮ್ಮ ಹೆಸರು?
ನನ್ನ ಹೆಸರು ಬಾಗ.
ಯಾದಗಿರಿ ಜಿಲ್ಲೆಯ ಸುರ್ಪುರ್ ವಿಭಾಗದಲ್ಲಿ ಜೆಸ್ಕಾಂ ಇಲಾಖೆ ಅಧಿಕಾರಿಗಳ ಕಳ್ಳಾಟದಿಂದ ಇವತ್ತ ರೈತರು ಮತ್ತು ವಿದ್ಯಾರ್ಥಿಗಳು ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಈಗ ಇಪ್ಪತ್ತೊಂದರಿಂದ ಎಕ್ಸಾಮ್ ಅವ ಎಕ್ಸಾಮ್ ಇದ್ರೂ ಕೂಡ ಸರಿಯಾಗಿ ಅದು ಗಮನದಲ್ಲಿ ಬೇಸಿಗೆ ಸಮಯ, ಕುಡಿಯೋ ನೀರಿನ ಸಮಸ್ಯೆ ಆಗ್ತದ, ಲೈಟಿನ ಸಮಸ್ಯೆ ಆಗ್ತದ, ಜನಗಳಿಗೆ ಸೊಳ್ಳೆ ಹಾವಳಿನಿಂದ ಫ್ಯಾನ್ ಇರಲಿಲ್ಲ ಅಂದ್ರೆ ಬದುಕ್ಲಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಜಿಲ್ಲಾಧಿಕಾರಿಗಳು ತಕ್ಷಣ ಅವ್ರ ಮ್ಯಾಗ ಕಠಿಣ ಕ್ರಮ ಕೈಗೊಳ್ಳಬೇಕು. J E Dornalli, A W Shahapur, E E Surapur ಇವ್ರೇನಂತಂದ್ರೆ A W ಆಗಿ ಗುಲ್ಬರ್ಲಿಂತ ಇಲ್ಲಿ ಇನ್ಚಾರ್ಜ್ ಆಗಿ ಡೈಲಿ ಓಡಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಎರಡು ಕ್ವಾರ್ಟರ್ನಾಗ ಇರಲ್ಲ, ಅಲ್ಲೇ ಕೂಡ್ಬೇಕು ಇವ್ರು ಇಪ್ಪತ್ನಾಲ್ಕು ತಾಸು ಕುಂತು. ಇವ್ರು ನೆಟ್ಟಗೆ ಕೆಲಸ ಮಾಡಲಿಲ್ಲ, ಕೆಳಮಟ್ಟದ ಸಿಬ್ಬಂದಿಗಳು ಯಾರು ನೆಟ್ಟಗೆ ಮಾಡ್ತಾರೆ? ಲೈನ್ ಮ್ಯಾನ್ ಇರಲ್ಲ, ಖಾಸಗಿ ಲೈನ್ ಮ್ಯಾನ್ ತೊಗೊಂಡ್ ಟಿ ಸಿ ಅಳವಡಿಸ್ಲಕ್ಕೆ ಹೋಗ್ತಾರ. ನಾಳೆಗೆ ಹರ್ತಿಂಗ್ ಆಯ್ತು, ಏರ್ನ ಬಿದ್ದರೆ ಸತ್ರ ಯಾರು ಜವಾಬ್ದಾರು? ಮುಂದೆ ಏನಂತ ಘಟನೆ ಆದವು ಅಂದ್ರೆ ಇವ್ರು ಮೂವರ ಮ್ಯಾಗ ನಾನು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡ್ಬೇಕಾಗ್ತಂತಕ್ಕಂಥ ಎಚ್ಚರಿಕೆ ನೀಡಿದ್ರಿ. ಉಗ್ರ ಹೋರಾಟ ಮಾಡ್ತೀವಿ. ಇವರು ಯಾವಾಗಲೂ ಮನೆಗೆ ಹೋಗ್ಬೇಕು, ಮನೆಗೆ ಕೆಲಸ ಬಿಟ್ಟು ಮನೆಗೆ ಹೋಗ್ತಾ ಹೋರಾಟ ಇದು ನಿರಂತರ ಚಾಲುವಾತ. ಇವತ್ತು ಅದಕ್ಕೆ ಜಿಲ್ಲಾಧಿಕಾರಿಗಳು ಮನೆಗೆ ಸಲ್ಲಿಸಿವಿ, ಅಷ್ಟಕ್ಕೆ ಎಚ್ಚೆತ್ಕೊಂಡ್ರೆ ಸರಿ, ಇಲ್ಲದಿದ್ರೆ ಮುಂದಿನ ದಿವಸದಲ್ಲಿ ಇವರ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ. ಯಾವುದೇ ಕಾರಣಕ್ಕೆ ಸ್ಥಳ ಬಿಟ್ಟು ಕೇಸಿ ಹೋಗಂಗಿಲ್ಲ. ಬ್ಯಾಸಿಗೆ ಮುಗಿಯುವವರೆಗೆ ಕಾಲು ಮುರ್ಕೊಂಡು ಕುಂತು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾದ್ರೂ ಸರಿ, ಮುಂದಿನ ದಿವಸದಲ್ಲಿ ಇವ್ರಿಗೆ ಚಳಿ ಬಿಡಿಸ್ತಕ್ಕಂಥ ಕೆಲಸಕ್ಕೆ ರೈತರು ಸೇರಿಕೇಸಿ ರಾಜ್ಯ ಹೆದ್ದಾರಿ ಬಂದ್ ಮಾಡಿಕೇಸಿ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥದ್ದು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಿದೆ.